Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಬೆಳಿಗ್ಗೆನೇ ನಮಗೆ ಪಕ್ಕದ ಮನೆಯವರು ಅವ್ರ ತೋಟದಲ್ಲಿ ಅಣಬೆ ಆಗಿದೆ ಅಂತೆ, ಅದನ್ನು ತಂದು ಕೊಟ್ಟಿದ್ದಾರೆ. ನನಗಂತೂ ನೋಡಿದ ತಕ್ಷಣ ತುಂಬ ಖುಷಿ ಆಯಿತು. ಅಂದರೆ ತುಂಬ ಟೈಮ್ ಆಯಿತು ಇದನ್ನು ತಿನ್ನದೆ. ಇದನ್ನು ಸಾಂಬಾರು ಮಾಡಿದ್ರಂತೂ ಚಿಕನ್ ಸಾರು ತಿಂದ ಹಾಗೆ ಅನಿಸುತ್ತೆ, ಅಷ್ಟು ರುಚಿಯಾಗಿರುತ್ತೆ. ಇವಾಗ ಮಾರ್ಕೆಟಲ್ಲೆಲ್ಲ ಸಿಗುತ್ತಲ್ಲ ಮಶ್ರೂಮ್ ಅಂತ ಮಾರ್ತಾರಲ್ಲ, ಅದಕ್ಕೂ ಇದಕ್ಕೂ ಟೇಸ್ಟ್ ತುಂಬ ವ್ಯತ್ಯಾಸ ಇದೆ. ಅದ್ರ ಟೇಸ್ಟು ಇದ್ರ ಟೇಸ್ಟು ತುಂಬ ಡಿಫ್ರೆನ್ಸ್ ಇದೆ. ಅದಕ್ಕಿಂತ ನನಗೆ ಇದ್ರ ಟೇಸ್ಟೇ ತುಂಬ ಇಷ್ಟ ಆಗುತ್ತೆ. ಅಣಬೆದ ಒಂದು ರಗಳಿ ಅಂತಂದರೆ ಇದನ್ನು ಕ್ಲೀನ್ ಮಾಡೋದು. ಇದು ಇದರ ನೋಡ್ತಾ ಇರ್ಬೋದು, ಕಾಲು ಅಂತ ಕರಿತೀವಿ ನಾವು. ಅದು ಮಣ್ಣು ಅಡಿಗೆ ಇರೋದ್ರಿಂದ ಇದನ್ನು ಕ್ಲೀನ್ ಮಾಡಲಿಕ್ಕೆ ತುಂಬ ಟೈಮ್ ತಾಗುತ್ತೆ. ಮಣ್ಣೆಲ್ಲ ಇರೋದ್ರಿಂದ ತುಂಬ ಹೊತ್ತು ಬೇಕಾಗುತ್ತೆ ಕ್ಲೀನ್ ಮಾಡಲಿಕ್ಕೆ. ಮೇಲ್ಗಡೆ ನೋಡ್ತಾ ಇರ್ಬೋದು ನೀವು, ನಾವು ಅದು ಕೊಡೆ ಅಂತ ಕರಿತೀವಿ, ಅದನ್ನು ಬೇಗ ಕ್ಲೀನ್ ಮಾಡ್ಬೋದು. ಅದು ಮೇಲ್ಗಡೆ ಇರುತ್ತೆ, ಅದಕ್ಕೆ ಜಾಸ್ತಿ ಮಣ್ಣೇನಾಗಿರೋದಿಲ್ಲ, ಅದನ್ನು ಬೇಗ ಕ್ಲೀನ್ ಮಾಡ್ಬೋದು. ಅಣಬೆ ಯಾವ ಕಡೆ ಆಗುತ್ತೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಈ ಸಲ ಒಂದು ಕಡೆ ಆದರೆ ನೆಕ್ಸ್ಟ್ ಸಲ ಇನ್ನೊಂದು ಕಡೆ ಆಗುತ್ತೆ, ಒಂದೇ ಕಡೆ ಆಗೋದಿಲ್ಲ. ಮತ್ತು ಇದು ಎರಡೇ ದಿನ, ಒಂದಿನ ಮಿಟ್ಟಿ ಇರುತ್ತೆ, ಮತ್ತೊಂದು ದಿನ ಹೂವಾಗಿ ಅರಳಿ ಬಿಡುತ್ತೆ. ಹೂವಾಗಿ ಅರಳಿದ ನಂತರ ಇದು ನೆಕ್ಸ್ಟ್ ಡೇ ಉಳಿಯೋದಿಲ್ಲ, ಅದು ಹೂವೆಲ್ಲ ಬಿದ್ದೋಗಿ ಹಾಳಾಗಿರುತ್ತೆ. ಇದು ಒಂದು ಹೂವಾಗಿ ಅರಳೋ ಮುಂಚೆ ನೋಡಬೇಕು, ಇಲ್ಲ ಮಿಟ್ಟಿ ಇದ್ದಾಗ ನೋಡಿದರೆ ತಗೊಂಡು ಬಂದು ಸಾಂಬಾರು ಮಾಡ್ಬೋದು. ಇದನ್ನು ನೀರಲ್ಲಿ ಒಂದ್ಸಲ ತೊಳೆದಾಯಿತು ನಾನು. ಇದನ್ನು ತೊಳೆದ ನಂತರ ಮೇಲ್ಗಡೆ ನೋಡ್ತಾ ಇರ್ಬೋದು, ಸಿಪ್ಪೆ ಅಣಬೆ ಕೊಡೆ ಮೇಲ್ಗಡೆ ಒಂಥರ ನೋಳಿ ರೂಪದಲ್ಲಿ ಇರ್ತದೆ, ಅದನ್ನು ತೆಗಿಲಿಕ್ಕೆ ಬರ್ತದೆ. ಅದನ್ನು ತೆಗೆದು ಮತ್ತು ಇನ್ನೊಂದು ಸಲ ಬಿಸಿನೀರಲ್ಲಿ ಚೆನ್ನಾಗಿ ತೊಳಿಬೇಕು. ಆವಾಗ ಇದರಲ್ಲಿ ಯಾವುದೇ ರೀತಿ ಮಣ್ಣು ಏನಿದ್ರೂ ಹೋಗುತ್ತೆ, ಕ್ಲೀನ್ ಆಗುತ್ತೆ. ಮತ್ತು ಅದಕ್ಕೆ ಕಾಲು ಉಂಟು ನೋಡಿ, ಅದನ್ನು ಕಟ್ ಮಾಡಬೇಕು.
ತೊಳ್ಕಾಕಲ್ಲ ಅಂತ ತೊಳ್ಕೊಂತೀನಿ ಒಂದ್ಸಲ ಹಾಕುದು.
ನಮ್ಗೆ ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ಕಟ್ ಮಾಡ್ಬೋದು. ಮತ್ತು ಈ ಹೂವನ್ನು ಜಾಸ್ತಿ ಪೀಸ್ ಪೀಸ್ ಮಾಡಲಿಕ್ಕೆ ಹೋಗಿಲ್ಲ ನಾನು, ಯಾಕಂದರೆ ಅದು ಸಾಂಬಾರು ಮಾಡುವಾಗ ಕರಗಿ ಹೋಗುತ್ತೆ ಮತ್ತು ಸಣ್ಣ ಆಗುತ್ತೆ. ಇದು ನೋಡ್ತಾ ಇರ್ಬೋದು ನೀವು, ನೋಳಿ ಥರ ಇದೆ ನೋಡಿ, ಅದನ್ನು ತೆಗಿ ತೆಗೆದು
ಅಲ್ಲ ಇತ್ತಲ್ಲ ಕಟ್ ಮಾಡೋದು.
ಅದು ನಿನ್ನ ಕೈಯಲ್ಲೇ ತೋರಿಸ್ಬೇಕಜ್ಜಿ.
ಹ್ಞೂ.
ಎಲ್ಲ ಅಣಬೆಯನ್ನು ಕ್ಲೀನ್ ಮಾಡಿ ಆಯಿತು. ಎಷ್ಟೊಂದಾಗಿದೆ ನೋಡಿ, ತುಂಬ ಅಣಬೆ ಆಗಿದೆ, ತುಂಬ ಕೊಟ್ಟಿದ್ದಾರೆ ಅವರು. ಇನ್ನು ಮೂರು ಪಾತ್ರದಲ್ಲಿ ಫುಲ್ಲಾಗಿದೆ. ಇದನ್ನು ಎಲ್ಲವನ್ನು ಒಟ್ಟಿಗೆ ಸೇರಿಸಿ ಸಾಂಬಾರು ಮಾಡಬೇಕು. ಇದನ್ನು ನಾನು ಇವಾಗ ಇನ್ನೊಂದು ಸಲ ಕ್ಲೀನಾಗಿ ನೀರಲ್ಲಿ ತೊಳಿತಾ ಇದ್ದೇನೆ. ಮತ್ತು ಇದು ಲಾಸ್ಟ್ ಸಲ, ಇದನ್ನು ಒಂದು ಸಲ ತೊಳೆದು ಆಮೇಲೆ ಬೇಯಲಿಕ್ಕೆ ಇಡೋದು.
ಗೊತ್ತಿಲ್ಲ ನಿಮಗೆ.
ಅಜ್ಜಿ ಇಲ್ಲಿ ಇದನ್ನು ಸಾಂಬಾರು ಕಡಿಲಿಕ್ಕೆ ಮಸಾಲೆಯನ್ನು ಹಾಕ್ತಾ ಇದ್ದಾರೆ. ಸ್ವಲ್ಪ ಕೊತ್ತಂಬರಿ, ಕಾಳುಮೆಣಸು, ಒಣಮೆಣಸು, ಆಮೇಲೆ ಜೀರಿಗೆ, ಮೆಂತೆ, ಸಾಸಿವೆ, ಹಾಗೆ ಸ್ವಲ್ಪ ಅರಿಶಿಣ ಇಷ್ಟನ್ನು ಹಾಕಿ ಮತ್ತು ಗ್ರೈಂಡರಲ್ಲಿ ರುಬ್ಬುವಾಗ ಸ್ವಲ್ಪ ಹುಣಸೆ ಹಣ್ಣು ಮತ್ತು ಬೆಳ್ಳುಳ್ಳಿ, ಈರುಳ್ಳಿ, ಶುಂಠಿ, ಹಾಗೆ ಇದು ಓಮ, ಸ್ವಲ್ಪ ಓಮವನ್ನು ಸಹ ಹಾಕಿದ್ದಾರೆ. ಇದು ಯಾವುದೇ ರೀತಿ ಸ್ಪೂನಲ್ಲಿ ಅಳತೆ ಮಾಡಿ ಹಾಕ್ತಾ ಇಲ್ಲ, ಅಜ್ಜಿಂದೇ ಒಂದು ಇದರಲ್ಲಿ ಹಾಕ್ತಾ ಇದ್ದಾಳೆ.
ಇದೆಂತ ಜೀವನಕ್ಕೆ ಎಂತಮ್ಮ?
ಸಾಕು, ಮೆಣಸಿನ್ಕಾಯಿ ಹಾಕೋದು.
ಅಣಬೆಯನ್ನು ಬೇಯಲಿಕ್ಕೆ ಇಡ್ತಾ ಇದ್ದೇನೆ. ಬೇಯಲಿಕ್ಕೆ ಇಡುವಾಗಲೇ ನಾನು ಅದಕ್ಕೆ ಒಂದು ಈರುಳ್ಳಿ ಮತ್ತು ಒಂದು ಮೂರ್ನಾಲ್ಕು ಹಸಿಮೆಣಸನ್ನು ಕೊಚ್ಚಿ ಹಾಕ್ತಾ ಇದ್ದೇನೆ. ನೀರು ಸ್ವಲ್ಪ ಜಾಸ್ತಿ ಹಾಕ್ತಾ ಇದ್ದೇನೆ, ಅದು ಬೇಯಲಿಕ್ಕೆ ತುಂಬ ಹೊತ್ತು ಬೇಕಾಗ್ತದೆ. ಹಾಗೆ ನೀರು ಒಂದು ಎರಡು ಚಂಬು ನೀರನ್ನು ಹಾಕಿದ್ದೇನೆ. ಮತ್ತು ನಾನು ಇಲ್ಲಿ ಕಟ್ಟಿಗೆ ಒಲೆಯಲ್ಲಿ ಮಾಡ್ತಾ ಇದ್ದೇನೆ. ಕಟ್ಟಿಗೆ ಒಲೆಯಲ್ಲಿ ಮಾಡಿದರೂ ಸಹ ಅರ್ಧ ಗಂಟೆಗಿಂತ ಜಾಸ್ತಿ ಹೊತ್ತು ನನಗೆ ಬೇಯಲಿಕ್ಕೆ ಬೇಕಾಗಿತ್ತು. ಇದು ಬೇಯಲಿಕ್ಕೆ ತುಂಬ ಹೊತ್ತು ತಗೊಳ್ತದೆ. ಇವಾಗ ಸ್ವಲ್ಪ ಬೆಂದಿದೆ. ನಾನು ಇದು ಬೇಯುವಾಗಲೇ ಸ್ವಲ್ಪ ಉಪ್ಪು ರುಚಿಗೆ ಎಷ್ಟು ಬೇಕಾಗ್ತದೆ ನೋಡಿ ಅಷ್ಟು ಉಪ್ಪನ್ನು ಹಾಕ್ತಾ ಇದ್ದೇನೆ. ಈ ಅಣಬೆ ಸಾರು ಮಾಡೋದು ಸೇಮ್ ಚಿಕನ್ ಸಾರು ಯಾವ ರೀತಿ ಐಟಮ್ ಎಲ್ಲ ಹಾಕ್ತೀವಿ ನೋಡಿ, ಅದೇ ರೀತಿ ಐಟಮ್ ಹಾಕಿ ಅಣಬೆ ಸಾರನ್ನು ಮಾಡೋದು.
ಗರಂ ಮಸಾಲ, ಬೆಳ್ಳುಳ್ಳಿ.
ಅಣಬೆ ಚಿಕನ್ ಸಾರು ಮಾಡುವಾಗ ನಾವು ಗರಂ ಮಸಾಲಕ್ಕೆ ಗರಂ ಮಸಾಲ, ಚಕ್ಕೆ, ಏಲಕ್ಕಿ ಅದೆಲ್ಲ ಹಾಕ್ತೀವಿ ನೋಡಿ. ಅದೇ ರೀತಿ ನಾವು ಈ ಅಣಬೆ ಸಾರಿಗೂ ಸಹ ಏಲಕ್ಕಿ, ಲವಂಗ, ಚಕ್ಕೆ ಎಲ್ಲ ಹಾಕ್ತಾ ಇದ್ದೇನೆ. ಗರಂ ಮಸಾಲ ಹುರ್ಕೊ ಹುರಿದು ಎಣ್ಣೆಯಲ್ಲಿ ಸ್ವಲ್ಪ ಎಣ್ಣೆಯಲ್ಲಿ ಹುರಿದು ಅದನ್ನು ಗ್ರೈಂಡರ್ ರುಬ್ಬಲಿಕ್ಕೆ ಹಾಕ್ತಾ ಇದ್ದೇನೆ. ಇವಾಗ ಇದು ಚೆನ್ನಾಗಿ ಬೆಂದಿದೆ. ಇದಕ್ಕೆ ನಾನು ಇವಾಗ ರುಬ್ಬಿಟ್ಕೊಂಡಿರುವಂಥ ಮಸಾಲೆಯನ್ನು ಹಾಕ್ತಾ ಇದ್ದೇನೆ. ಈ ನಾನಿಲ್ಲಿ ಜಾ ನೀರನ್ನು ಹಾಕ್ತಾ ಇಲ್ಲ, ಯಾವಾಗ ಯಾಕೆಂದರೆ ಅದು ಅಣಬೆ ಬೇಯುವಾಗಲೇ ನಾನು ಸ್ವಲ್ಪ ನೀರು ಜಾಸ್ತಿ ಹಾಕಿದೆ, ಹಾಗಾಗಿ ನೀರು ಹಾಕ್ತಾ ಇಲ್ಲ. ಸ್ವಲ್ಪ ದಪ್ಪ ಇದ್ದರೂ ಇರಲಿ ಸಾಂಬಾರು, ಚೆನ್ನಾಗಿರುತ್ತೆ ಊಟ ಮಾಡಲಿಕ್ಕೆ ಅಂತ ಅದರಲ್ಲೇ ಮಿಕ್ಸ್ ಮಾಡ್ತಾ ಇದ್ದೇನೆ. ನಾನು ಇಲ್ಲಿ ಎಕ್ಸ್ಟ್ರಾ ನೀರು ಯಾವುದನ್ನು ಹಾಕ್ತಾ ಇಲ್ಲ. ಹಾಗೆ ಇದು ಮಸಾಲೆ ಮಿಕ್ಸ್ ಮಾಡಿ ಆಯಿತು.
ನೀರು ಹಾಕೋದೊಂಚೂರು ಸಾಕದು.
ಇದನ್ನು ಸ್ವಲ್ಪ ಇನ್ನೊಂದು ಒಂದು ಹತ್ತು ನಿಮಿಷ ಕುದಿ, ಒಂದೆರಡು ಕುದಿ ಬರೋ ತನಕ ಕುದಿಸಬೇಕು.
ಇವಾಗ ಚೆನ್ನಾಗಿ ಕುದಿ ಬಂದಿದೆ, ನೋಡ್ತಾ ಇರ್ಬೋದು ನೀವು. ಸಾಂಬಾರು ದಪ್ಪ ಕೂಡ ಆಗಿದೆ, ಹಾಗೆ ಚೆನ್ನಾಗಿ ಕುದಿ ಕೂಡ ಬಂದಿದೆ. ನಾನು ಇದಕ್ಕೆ ಕಲ್ಲಿನ ಒಗ್ಗರಣೆಯನ್ನು ಹಾಕ್ತಾ ಇದ್ದೇನೆ. ಕಲ್ಲಿನ ಒಗ್ಗರಣೆ ಯಾವ ರೀತಿ ಹಾಕೋದಂತ ನಾನು ಹಿಂದಿನ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೇನೆ. ಅದೇ ರೀತಿ ಕಲ್ಲಿನ ಒಗ್ಗರಣೆಯನ್ನು ಹಾಕ್ತಾ ಇದ್ದೇನೆ. ಚಿಕನ್ ಸಾರಿಗೆ ಯಾವ ರೀತಿ ಕಲ್ಲಿನ ಒಗ್ಗರಣೆ ಹಾಕ್ತೇನೆ ನೋಡಿ, ಅದೇ ರೀತಿ ಮಶ್ರೂಮ್ ಸಾರಿಗೂ ಕಲ್ಲಿನ ಒಗ್ಗರಣೆ ಹಾಕ್ತಾ ಇದ್ದೇನೆ. ಕಲ್ಲಿನ ಒಗ್ಗರಣೆ ಹಾಕಿದರೆ ಅದು ಟೇಸ್ಟೇ ಬೇರೆ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನೀವು ಸಹ ಒಂದು ಸಲ ಕಲ್ಲಿನ ಒಗ್ಗರಣೆ ಕೊಟ್ಟು ಸಾಂಬಾರನ್ನು ಟೇಸ್ಟ್ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ.
ಒಲಿ ಸರಿ.
ಮಾಡಿ ಇಟ್ಟು ತುಂಬ ಹೊತ್ತಾಯಿತು. ಇವಾಗ ಸಾಂಬಾರು ಊಟ ಮಾಡಲಿಕ್ಕೆ ರೆಡಿ ಆಯಿತು. ದಪ್ಪ ಕೂಡ ಆಗಿದೆ, ತುಂಬ ದಪ್ಪ ಆಗಿದೆ. ಹಾಗೆ ಕಲ್ಲಿನ ಒಗ್ಗರಣೆ ಕಲ್ಲು ನೋಡಿ ಯಾವ ರೀತಿ ಬ್ಲ್ಯಾಕ್ ಕಲರಲ್ಲಾಗಿದೆ ನೋಡಿ. ಆ ಊಟ ಮಾಡುವ ಮೊದಲು ಆ ಕಲ್ಲನ್ನು ತೆಗೆದು ಹಾಗೆ ಊಟಕ್ಕೆ ಅಜ್ಜಿಗೆ ಹಾಕಿ ಕೊಡ್ತಾ ಇದ್ದೇನೆ.
ಹೆಂಗಿದೆ ಅಜ್ಜಿ? ಅಜ್ಜಿ ಹೆಂಗಿದೆ? ಅಜ್ಜಿ ಹೆಂಗಿದೆ? ಸೂಪರ್ ಅಂತ ತೋರಿಸಿ.